10ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯಪಾಠ ವೀರಲವ. ವೀರಲವ ಪಾಠಕ್ಕೆ ನಿಗದಿಯಾದ ಅಂಕಗಳು 4 ಅಂಕಗಳು. ಈ ಪದ್ಯದಲ್ಲಿ ಕೇಳ್ತಕ್ಕಂತಹ ಪ್ರಶ್ನೆಗಳು ಕಂಠಪಾಠದ ಪ್ರಶ್ನೆಯನ್ನು ಕೇಳಬಹುದು ಅಥವಾ ಭಾವಾರ್ಥ ಅಥವಾ ಸಾರಾಂಶವನ್ನು ಕೇಳಬಹುದು ಅಥವಾ 8-10 ವಾಕ್ಯದ ಪ್ರಶ್ನೆಗಳನ್ನು ಕೇಳಬಹುದು. ಈ ಮೂರು ರೀತಿಯಲ್ಲಿ ಯಾವುದಾದ್ರು ಒಂದು ಬರುತ್ತೆ. ಕಂಠಪಾಠ ಪದ್ಯಗಳು ಈ ಪದ್ಯದಲ್ಲಿ ಎರಡಿವೆ. ಉರಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮನೋರ್ವನೇ ವೀರನ್ ಆತನ ಯಜ್ಞ ತುರಗಂ ಇದು ನಿರ್ವಹಿಸಲಾರ್ಪರಾದೊಡಂ ತಡೆಯಲೆಂದಿರ್ದ ಲೇಖನವನೋದಿ ಗರ್ವಮಂ ಬಿಡಿಸದಿರ್ದೊಡೆ ತನ್ನ ಮಾತೆಯಂ ಸರ್ವಜನಮುಂ ಬಂಜೆಯನ್ನದಿರ್ದಪುದೇ ತನಗೂರ್ವ ತೋಳ್ಗಳ್ ಇವೇತಕ್ಕೆಂದು ಸಲೆವಾಸ್ರಿಯಂ ತೊಟ್ಟು ಲವನ್ ಉರಿದೆದ್ದನು. ಇದು 6 ಸಾಲಿನ ಪದ್ಯ ಇರುವುದರಿಂದ ಮೊದಲನೇ ಸಾಲು ಮತ್ತು ಕೊನೆಯ ಸಾಲನ್ನು ಅವರು ಕೊಟ್ಟಿರುತ್ತಾರೆ. ಮಧ್ಯದಲ್ಲಿರ್ತಕ್ಕಂಥ 4 ಸಾಲನ್ನು ನೀವು ಬರಿಬೇಕು. ಅಥವಾ ತೆಗೆದುತ್ತರಿಯಮಂ ಮುರಿದು ಕುದುರೆಯ ಗಳಕೆ ಬಿಗಿದು ಕದಳಿ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತರ್ ಮಿಗೆ ನಡುಗಿ ಬೇಡ ಬೇಡ ಋಷಿಗಳ ವಾಜಿಯಂ ಬಿಡು ಬಡಿವರೆಮ್ಮನೆನಲು ನಗುತೆ ಪಾರ್ವರ ಮಕ್ಕಳಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವನೇ ಪೋಗಿ ನೀವೆಂದು ಲವ ನಗಡುತನದಿಂದೇ ಬಿಲ್ದಿರುವನೇರಿಸಿ ತೀಡಿ ಜೇಗೈದು ನಿಂತಿರುದನು. ಈ ಪದ್ಯದ ಸಾರಾಂಶ, ಒಂದನೇ ಪ್ಯಾರಾದ ಸಾರಾಂಶ ಈ ರೀತಿಯಾಗಿದೆ. ಆಯ್ಕೆಯನ್ನು ಕಂಪಲ್ಸರಿ ಬರೀಲೇಬೇಕು. ಪ್ರಸ್ತುತ ಪದ್ಯ ಭಾಗವನ್ನು ಲಕ್ಷ್ಮೀಶ ಕವಿ ಬರೆದಿರುವ ಜೈಮಿನಿ ಭಾರತ ಎಂಬ ಕಾವ್ಯದಿಂದ ಆರಿಸಲಾದ ವೀರಲವ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಇಲ್ಲಿ ಬರುವ ಲವಕುಶರ ಕತೆ ಸರಳ ಸುಂದರ ಆಗಿದೆ. ಶ್ರೀರಾಮನು ಕೈಗೊಂಡ ಅಶ್ವಮೇಧದ ಕುದುರೆಯು ತನ್ನ ತಂದೆ ಶ್ರೀರಾಮನದೇ ಎಂದು ಅರಿಯದೆ ಲವನು ಬಾಲಸಹಜ ಕುತೂಹಲದಿಂದ ಕಟ್ಟುತ್ತಾನೆ. ಸಾರಾಂಶ: ಸೀತಾದೇವಿಯ ಅಗಲುವಿಕೆಯಿಂದ ಶ್ರೀರಾಮನು ಮಾನಸಿಕವಾಗಿ ದುಃಖಕ್ಕೀಡಾಗುತ್ತಾನೆ. ರಾವಣನ ವಧೆಯಿಂದ ಬ್ರಹ್ಮಹತ್ಯಾ ದೋಷ ಬಂದಿರುವುದನ್ನು ಪರಿಹರಿಸಿಕೊಳ್ಳಲು ಮಹರ್ಷಿಗಳ ಆದೇಶದಂತೆ ರಾಮ ಅಶ್ವಮೇಧ ಯಾಗವನ್ನು ಕೈಗೊಳ್ಳುತ್ತಾನೆ. ಸಂಚಾರಕ್ಕೆ ತೆರಳಿದ ಕುದುರೆಯ ಬೆಂಗಾವಲಿಗೆ ಶತ್ರುಘ್ನನನ್ನು ಕಳುಹಿಸುತ್ತಾನೆ. ರಾಮನ ಆಜ್ಞೆಯನ್ನು ಕೇಳಿ ಭುಜಬಲ ಪರಾಕ್ರಮಿಗಳಾದ ರಾಜರು ಹೆದರಿ ಆ ಕುದುರೆಯನ್ನು ತಡೆಯದೆ ನಮಸ್ಕರಿಸಿ ಕುದುರೆಯನ್ನು ಮುಂದಕ್ಕೆ ಕಳಿಸುತ್ತಾರೆ. ಹೀಗೆ ಭೂಮಿಯಲ್ಲಿ ಸಂಚರಿಸುತ್ತಾ ಯಜ್ಞದ ಸುಂದರವಾದ ಕುದುರೆ ವಾಲ್ಮೀಕಿಯ ನಿಜಾಶ್ರಮದ ಬಳಿ ಬರುತ್ತದೆ. ಆಶ್ರಮದ ಉಪಯೋಗದ ತೋಟದಲ್ಲಿ ಚೆನ್ನಾಗಿ ಬೆಳೆದು ನಿಂತ ಹಸಿರಾದ ಹುಲ್ಲನ್ನು ಬಯಸಿ ಕುದುರೆ ಆಶ್ರಮದೊಳಗೆ ಪ್ರವೇಶಿಸಿದಾಗ ಆ ತೋಟದ ಕಾವಲಿಗಿದ್ದ ವೀರಲವನು ತನ್ನ ಜೊತೆಗಾರರೊಂದಿಗೆ ಸೇರಿ ಆಟವಾಡುತ್ತಿರುತ್ತಾನೆ. ಧನುರ್ಧಾರಿಯಾದ ವೀರಲವನು ಉಪವನದಲ್ಲಿರುವ ಪೂಜಿಸಲ್ಪಟ್ಟ ಉತ್ತಮ ಕುದುರೆಯನ್ನು ಕಾಣುತ್ತಾನೆ. ಶ್ರೀರಾಮನ ಹೆಸರನ್ನು ಕೇಳಿಯೇ ಪರಾಕ್ರಮಿಗಳಾದ ರಾಜರುಗಳು ಗೌರವದಿಂದ ನಮಿಸಿ ಶರಣಾಗಿ ಯಜ್ಞಾಶ್ವವು ಮುಂದೆ ಸಂಚರಿಸಲು ಅನುವು ಮಾಡಿಕೊಟ್ಟಿರುವರಲ್ಲಿ ಶ್ರೀರಾಮನ ಪರಾಕ್ರಮದ ಶ್ರೇಷ್ಠತೆ ಹಾಗೂ ವಾಲ್ಮೀಕಿ ಮುನಿಯ ಆಶ್ರಮದ ಸುಂದರ ಪರಿಸರದಲ್ಲಿ ಹಸಿರನ್ನು ಬಯಸಿ ಬಂದ ಮಂಗಳಕರ ಕುದುರೆಯನ್ನು ಲವನು ಕಂಡ ಬಗೆ ಮೌಲ್ಯಯುತವಾಗಿ ಮೂಡಿಬಂದಿದೆ. ಎರಡನೇ ಪದ್ಯದ ಸಾರಾಂಶ. ಸೀತಾದೇವಿಯ ಅಗಲುವಿಕೆಯಿಂದ ಶ್ರೀರಾಮನು ಮಾನಸಿಕವಾಗಿ ದುಃಖಕ್ಕೀಡುತ್ತಾನೆ. ರಾವಣನ ವಧೆಯಿಂದ ಬ್ರಹ್ಮಹತ್ಯಾ ದೋಷ ಬಂದಿರುವುದನ್ನು ಪರಿಹರಿಸಿಕೊಳ್ಳಲು ಮಹರ್ಷಿಗಳ ಆದೇಶದಂತೆ ರಾಮ ಅಶ್ವಮೇಧ ಯಾಗವನ್ನು ಕೈಗೊಳ್ಳುತ್ತಾನೆ. ಆಶ್ರಮದ ಉಪವನದಲ್ಲಿ ಪೂಜಿಸಲ್ಪಟ್ಟ ಸುಂದರ ಕುದುರೆಯನ್ನು ಕಂಡ ಲವನು, ಇದು ಯಾವ ಕಡೆಯ ಕುದುರೆ, ಹೂತೋಟವನ್ನು ಹೊಕ್ಕು ನುಗ್ಗು ನುರಿಯಾಗುವಂತೆ ತುಳಿದು ಹಾಳುಗೆಡವಿದೆ. ಅಲ್ಲದೆ ವಾಲ್ಮೀಕಿ ಮುನಿನಾಥನೇ ತೋಟವನ್ನು ಒಣಗದಂತೆ ಸದಾ ಕಾಪಾಡಿ ರಕ್ಷಿಸಬೇಕೆಂದು ನನ್ನನ್ನು ತೋಟದ ಕಾವಲಿಗೆ ನೇಮಿಸಿ ವರುಣನು ಕರೆಯಲಾಗಿ ವರುಣಲೋಕಕ್ಕೆ ಹೋಗಿರುವನು. ಪುನಃ ವರುಣಲೋಕದಿಂದ ಬಂದು ವಾಲ್ಮೀಕಿ ಮುನಿ ನನ್ನ ಮೇಲೆ ಕೋಪಗೊಳ್ಳದಿರುವನೇ ಎಂದುಕೊಂಡು ಲವನು ಕುದುರೆಯು ಇರುವ ಕಡೆಗೆ ನಡೆದು ಬಂದನು. ನಂತರ ಅದರ ನೆತ್ತಿಯಲ್ಲಿ ಎದ್ದು ಕಾಣುವ ಚಿನ್ನದ ಪಟ್ಟಿಯಲ್ಲಿನ ಬರಹವನ್ನು ನೋಡಿ ಓದಿಕೊಳ್ಳುತ್ತಿದ್ದನು. ತನಗೆ ತೋಟದ ರಕ್ಷಣೆಯನ್ನು ಮಾಡಬೇಕೆಂದು ಗುರು ವಾಲ್ಮೀಕಿ ಹೇಳಿ ಹೋದ ಸಂದರ್ಭದಲ್ಲಿ ಈ ಕುದುರೆಯು ತೋಟವನ್ನು ತುಳಿದು ನಾಶಪಡಿಸಿದೆ. ಈ ವಿಚಾರ ತಿಳಿದು ವಾಲ್ಮೀಕಿ ಮುನಿ ಕೋಪಗೊಂಡು ಬೈಯುವರು. ಆದ್ದರಿಂದ ಕುದುರೆಯನ್ನು ಕಟ್ಟಿಹಾಕಬೇಕೆಂದು ಲವನು ವೀರತನದಿಂದ ಕುದುರೆಯ ಬಳಿಗೆ ಬಿಲ್ಗೊಂಡು ಬಂದಿರುತ್ತಾನೆ. ಲವನು ತಾನು ಹುಟ್ಟಿದ್ದು ಋಷಿಗಳ ಆಶ್ರಮದಲ್ಲಾದರೂ ಆತನ ಸಹಜ ಕ್ಷಾತ್ರಗುಣ ಸಹಜವಾಗಿ ವ್ಯಕ್ತಗೊಂಡಿರುವುದು ಇಲ್ಲಿ ಸ್ವಾರಸ್ಯವಾಗಿ ಮೂಡಿಬಂದಿದೆ. ಮೂರನೇ ಪದ್ಯದ ಸಾರಾಂಶ. ಅಶ್ವಮೇಧ ಯಾಗದ ಕುದುರೆಯು ದೇಶ ದೇಶಗಳಲ್ಲಿ ಸಂಚರಿಸಿ ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಬರುತ್ತದೆ. ಅಲ್ಲಿ ತನ್ನ ಸಹಪಾಠಿಗಳೊಂದಿಗೆ ಆಟವಾಡುತ್ತಿದ್ದ ಲವನು ಕುದುರೆಯ ಬಳಿಗೆ ಬಂದು ಅದರ ಹಣೆಯಲ್ಲಿ ಮೆರೆಯುತ್ತಿದ್ದ ಇಡೀ ಭೂಮಂಡಲದಲ್ಲಿ ಕೌಸಲ್ಯೆಯ ಮಗನಾದ ಶ್ರೀರಾಮನೊಬ್ಬನೇ ವೀರನು, ಇದು ಆತನ ಯಜ್ಞದ ಕುದುರೆ, ಇದನ್ನು ನಿರ್ವಹಿಸುವವರು ಯಾರಾದರೂ ಇದ್ದರೆ ತಡೆಯಲಿ ಎಂದಿದ್ದ ಪಟ್ಟದ ಲೇಖನವನ್ನೋದಿ ಶ್ರೀರಾಮನ ಗರ್ವವನ್ನು ಬಿಡಿಸದಿದ್ದರೆ ತನ್ನ ತಾಯಿಯನ್ನು ಎಲ್ಲ ಜನರು ಬಂಜೆ ಎಂದು ಕರೆಯುವುದಿಲ್ಲವೇ? ತನಗೆ ತೋಳುಗಳು ಇರುವುದು ಏತಕ್ಕೆ ಎಂದು ಕಠೋರ ಪ್ರತಿಜ್ಞೆ ಮಾಡಿ ಲವನು ಕೋಪಗೊಂಡು ಕುದುರೆಯನ್ನು ತನ್ನ ಉತ್ತರೀಯದಿಂದ ಕಟ್ಟಿಹಾಕುತ್ತಾನೆ.
ಲವನು ಹುಟ್ಟಿದ್ದು ಋಷಿಗಳ ಆಶ್ರಮದಲ್ಲಾದರೂ ಆತನಲ್ಲಿದ್ದ ಸಹಜ ಕ್ಷಾತ್ರಗುಣ, ವೀರತನ, ಮಾತೃಪ್ರೇಮ, ಸವಾಲುಗಳು ಬಂದಾಗ ಚಿಕ್ಕವರು ಅಸಮರ್ಥರು ಎಂದು ಕೂರದೆ ದಿಟ್ಟತನದಿಂದ ಎದುರಿಸಬೇಕು ಎಂಬ ಬಾಲ್ಯ ಸಹಜ ಸಾಹಸ ಪ್ರವೃತ್ತಿ ಹಾಗೂ ತಾಯಿಯ ಮೇಲಿನ ಗೌರವ ಅಭಿಮಾನ ಇಲ್ಲಿ ಕಂಡುಬರುವ ಉತ್ತಮ ಮೌಲ್ಯಗಳಾಗಿವೆ. ಮುಂದಿನ ಪದ್ಯದ ಸಾರಾಂಶ. ತೋಟವನ್ನು ಪ್ರವೇಶಿಸಿದ ಕುದುರೆಯ ಹಣೆಯ ಮೇಲಿನ ಪಟ್ಟದ ಲಿಖಿತವನ್ನು ಓದಿಕೊಂಡು ವೀರಲವನು ಕೋಪಗೊಂಡು ತನ್ನ ಉತ್ತರೀಯವನ್ನು ತೆಗೆದು ಹುರಿಮಾಡಿ ಕುದುರೆಯ ಕೊರಳಿಗೆ ಬಿಗಿಯುತ್ತಾನೆ. ಮುಗ್ಧ ಬಾಲಕನಾದ ಲವನು ನಂತರ ಅಲ್ಲಿಯೇ ಇರುವ ಬಾಳೆಗಿಡಕ್ಕೆ ಕುದುರೆಯನ್ನು ಕಟ್ಟಿಹಾಕುತ್ತಾನೆ. ಇದನ್ನು ಕಂಡ ಆತನ ಸಂಗಡಿಗರಾದ ಮುನಿಗಳ ಮಕ್ಕಳು ಅಧಿಕವಾಗಿ ನಡುಗಿ, ಬೇಡ ಬೇಡ, ಅರಸುಗಳ ಕುದುರೆಯನ್ನು ಬಿಡು, ನಮ್ಮನ್ನು ಹೊಡೆಯುವರು ಎಂದು ಲವನಲ್ಲಿ ಬೇಡಿಕೊಳ್ಳುತ್ತಾರೆ. ಆಗ ನಗುತ್ತ ಲವನು ತನ್ನ ಸಂಗಡಿಗರನ್ನು ಕುರಿತು, ಬ್ರಾಹ್ಮಣರ ಮಕ್ಕಳು ಹೆದರಿದರೆ ಜಾನಕಿಯ ಮಗನು ಇದಕ್ಕೆ ಹೆದರುವನೇ, ನೀವು ಹೋಗಿ ಎಂದು ಹೇಳುತ್ತಾನೆ. ಅಲ್ಲದೆ ಶೌರ್ಯದಿಂದ ಬಿಲ್ಲಿನ ಹೆದೆಯನ್ನು ಬಿಗಿದು ಸವರಿ ಧನುಷ್ಟಂಕಾರ ಮಾಡಿ ಯುದ್ಧ ಮಾಡಲು ಸನ್ನದ್ಧನಾಗಿ ನಿಲ್ಲುತ್ತಾನೆ. ಶ್ರೀರಾಮನೇ ತನ್ನ ತಂದೆ ಎಂದು ತಿಳಿಯದ ಲವನು ಕುದುರೆಯನ್ನು ಕಟ್ಟುವ ಸನ್ನಿವೇಶ ಹಾಗೂ ಲವನು ಹುಟ್ಟಿದ್ದು ಋಷಿಗಳ ಆಶ್ರಮದಲ್ಲಾದರೂ ಸಹಜ ಕ್ಷಾತ್ರಗುಣ, ವೀರತೆ ಹಾಗೂ ಮುಗ್ಧತೆಯಿಂದ ಕುದುರೆಯನ್ನು ಕಟ್ಟಿಹಾಕುವ ರೀತಿ ಮನೋಜ್ಞವಾಗಿ ಪ್ರಸ್ತುತ ಪದ್ಯದಲ್ಲಿ ಮೂಡಿಬಂದಿದೆ. ಜೀವನದಲ್ಲಿ ಕಷ್ಟ ಸವಾಲುಗಳು ಬಂದಾಗ ಚಿಕ್ಕವರು ಅಸಮರ್ಥರು ಎಂದು ಕೂರದೆ ದಿಟ್ಟತನದಿಂದ ಎದುರಿಸಬೇಕೆಂಬ ಬಾಲ್ಯ ಸಹಜ ಸಾಹಸ ಪ್ರವೃತ್ತಿಯನ್ನು ಇಲ್ಲಿ ಕಾಣಬಹುದು. ಕ್ಷತ್ರಿಯನಾದ ಲವನು ತಾನು ಬಾಲಕನಾದರೂ ಹೆದರದೆ ಕುದುರೆಯನ್ನು ಕಟ್ಟಲು ನಿರ್ಧರಿಸಿ ತನ್ನ ವೀರತ್ವವನ್ನು ಪ್ರದರ್ಶಿಸುವುದು ಈ ಪದ್ಯದಲ್ಲಿ ಮೌಲ್ಯಯುತವಾಗಿ ಮೂಡಿಬಂದಿದೆ. 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಲವನು ಯಜ್ಞಾಶ್ವವನ್ನು ಕಟ್ಟಲು ಕಾರಣವೇನು? ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆ ದೇಶ ದೇಶಗಳಲ್ಲಿ ಸಂಚರಿಸುತ್ತದೆ. ಶ್ರೀರಾಮನ ಯಾಗದ ಕುದುರೆ ಎಂದು ತಿಳಿದು ರಾಜ ಮಹಾರಾಜರುಗಳು ಅದನ್ನು ಕಟ್ಟಿಹಾಕದೆ ನಮಸ್ಕರಿಸಿ ಕಳುಹಿಸುತ್ತಾರೆ. ಹೀಗೆ ಭೂಮಂಡಲದಲ್ಲೆಲ್ಲ ಸಂಚರಿಸುತ್ತಾ ಬಂದ ಕುದುರೆ ವಾಲ್ಮೀಕಿ ಆಶ್ರಮದ ಉಪವನದ ಹಸಿರು ಹುಲ್ಲನ್ನು ಕಂಡು ತಿನ್ನಲು ಬಯಸಿ ಉದ್ಯಾನವನವನ್ನು ಪ್ರವೇಶಿಸಿತು. ಅಲ್ಲಿದ್ದ ಹೂವಿನ ಗಿಡಗಳನ್ನು ಚೆನ್ನಾಗಿ ತುಳಿದು ಹುಲ್ಲನ್ನು ತಿನ್ನಲಾರಂಭಿಸಿತು. ಉದ್ಯಾನವನದ ರಕ್ಷಣೆಯ ಹೊಣೆ ಹೊತ್ತಿದ್ದ ಲವನು ಕುದುರೆಯನ್ನು ಕಟ್ಟಿಹಾಕಲು ಬಂದಾಗ ಅದರ ಹಣೆಯಲ್ಲಿದ್ದ ಪಟ್ಟದ ಲೇಖನವನ್ನು ಓದುತ್ತಾನೆ. ಈ ಭೂಮಂಡಲದಲ್ಲಿ ಕೌಸಲ್ಯೆಯ ಮಗನಾದ ಶ್ರೀರಾಮನೊಬ್ಬನೇ ವೀರನು.
ಅವನ ಯಾಗದ ಕುದುರೆ ಇದು. ಇದನ್ನು ಕಟ್ಟಿಹಾಕುವ ಸಾಮರ್ಥ್ಯವುಳ್ಳವರು ವೀರರು ಯಾರಾದರೂ ಇದ್ದರೆ ಕಟ್ಟಿಹಾಕಬಹುದು ಎಂಬ ಈ ಮಾತುಗಳಿಂದ ಲವನು ಕೋಪಗೊಳ್ಳುತ್ತಾನೆ. ಕೌಸಲ್ಯೆಯ ಮಗನಾದ ಶ್ರೀರಾಮನೊಬ್ಬನೇ ವೀರನೇ? ಜಾನಕಿಯ ಮಗನಾದ ನಾನು ವೀರನಲ್ಲವೇ? ತಾನೀಗ ಕುದುರೆಯನ್ನು ಕಟ್ಟಿ ಹಾಕದಿದ್ದರೆ ಲೋಕದ ಜನರು ತನ್ನ ಮಾತೆ ಜಾನಕಿಯನ್ನು ಬಂಜೆ ಎನ್ನದಿರುವರೇ ಎಂದು ತನ್ನ ಉತ್ತರೀಯದಿಂದ ಆ ಕುದುರೆಯನ್ನು ಬಾಳೆಗಿಡಕ್ಕೆ ಕಟ್ಟಿಹಾಕಲು ಮುಂದಾಗುತ್ತಾನೆ. ಆಗ ಅಲ್ಲಿದ್ದ ಮುನಿಪುತ್ರರು, ಅದು ಅರಸರ ಕುದುರೆ, ಅದನ್ನು ಕಟ್ಟಿಹಾಕಿದರೆ ನಮ್ಮನ್ನು ಹೊಡೆಯುವರು ಎಂದು ಬಾಲಸಹಜ ಭಯದಿಂದ ಹೇಳಿದಾಗ, ಋಷಿಗಳ ಮಕ್ಕಳಾದ ನೀವು ಅಂಜಿದರೆ ಕ್ಷತ್ರಿಯ ಕುಲಜನಾದ ನಾನು ಹೆದರುವುದೇ ಎಂದು ಕುದುರೆಯನ್ನು ಕಟ್ಟಿಹಾಕುತ್ತಾನೆ. ಪ್ರಶ್ನೆ 2: ಲವನ ನಡವಳಿಕೆ ಮೆಚ್ಚುಗೆಯಾಯಿತೆ? ಏಕೆ? ಲವನು ಹುಟ್ಟಿ ಬೆಳೆದದ್ದು ವಾಲ್ಮೀಕಿ ಮುನಿಗಳ ಆಶ್ರಮದಲ್ಲಿಯೇ. ಸಾತ್ವಿಕ ವಾತಾವರಣದಲ್ಲಿ ಬೆಳೆದರೂ ಆತ ಶ್ರೀರಾಮನ ಮಗ. ಸಹಜವಾಗಿ ಆತನಿಗೆ ಕ್ಷತ್ರಿಯ ಗುಣ ಮೈಗೂಡಿದೆ. ಕವಿ ಲಕ್ಷ್ಮೀಶ ಬಾಲಕನಾದ ಲವನಲ್ಲಿದ್ದ ಕ್ಷತ್ರಿಯ ಸಹಜವಾದ ವರ್ತನೆ, ಧೈರ್ಯ, ಸಾಹಸ ಪ್ರವೃತ್ತಿ, ಯಾವುದೇ ಕಾರ್ಯದಲ್ಲಿ ಭಯಪಡದೆ ಮುನ್ನುಗ್ಗುವ ನಾಯಕತ್ವದ ಗುಣಗಳನ್ನು ಸಹಜ ಸುಂದರವಾಗಿ ವರ್ಣಿಸಿದ್ದಾನೆ. ವಾಲ್ಮೀಕಿ ಮುನಿಗಳು ತನಗೆ ಉದ್ಯಾನವನದ ರಕ್ಷಣೆಯ ಜವಾಬ್ದಾರಿಯನ್ನು ಕೊಟ್ಟಿರುವುದರಿಂದ ಬಾಲಕ ಲವನು ಅದರ ಆರೈಕೆಯನ್ನು ನಿಷ್ಠೆಯಿಂದ ಮಾಡುತ್ತಿದ್ದನು. ಶ್ರೀರಾಮನ ಯಜ್ಞದ ಕುದುರೆ ಬಂದು ಉದ್ಯಾನವನದ ಹೂಗಿಡಗಳನ್ನು ಮನಬಂದಂತೆ ತುಳಿಯುತ್ತಿರುವುದನ್ನು ಕಂಡು ಆತನಿಗೆ ಕೋಪ ತಡೆಯಲಾಗಲಿಲ್ಲ. ಯಾವುದೇ ಕುದುರೆ ನಮ್ಮ ಉದ್ಯಾನಕ್ಕೆ ಬಂದಿದೆಯಲ್ಲ ಎಂದು ಅದರ ಹತ್ತಿರ ಹೋಗುತ್ತಾನೆ. ಕುದುರೆಯ ಹಣೆ ಪಟ್ಟಿಯಲ್ಲಿದ್ದ ಲೇಖನ ಆತನ ಕ್ಷಾತ್ರ ರಕ್ತ ಮತ್ತಷ್ಟು ಕುದಿಯುವಂತೆ ಮಾಡುತ್ತದೆ. ಕೌಸಲ್ಯ ಪುತ್ರನಾದ ಶ್ರೀರಾಮನೊಬ್ಬನೇ ವೀರನಂತೆ ಜಾನಕಿಯ ಮಗನಾದ ನಾನು ವೀರನಲ್ಲವೇ ಎನ್ನುವಲ್ಲಿ ಕ್ಷತ್ರಿಯ ಪುತ್ರ ಜಾನಕಿಯ ಮಗನಾದ ಲವನಲ್ಲಿ ಕ್ಷಾತ್ರ ತೇಜಸ್ಸು ಹೊಮ್ಮಿ ರಾಮನ ಗರ್ವವನ್ನು ಬಿಡಿಸದಿದ್ದರೆ ನನಗೆ ಇರುವ ಈ ತೋಳುಗಳು ಏತಕ್ಕೆಂದು ವೀರಾವೇಶದಿಂದ ಕುದುರೆಯನ್ನು ಕಟ್ಟಿಹಾಕಲು ಮುಂದಾಗುತ್ತಾನೆ. ಶಾಂತಿಪ್ರಿಯರಾದ ಮುನಿಕುಮಾರರು ಅರಸರ ಕುದುರೆಯೆಂದು ಭಯಭೀತರಾದರೆ, ಮುನಿಸುತರ ಮಕ್ಕಳು ಹೆದರಿದರೆ ಜಾನಕಿಯ ಮಗನಿದಕ್ಕೆ ಹೆದರುವನೇ ಎಂದು ತನ್ನಲ್ಲಿ ರಕ್ತಗತವಾಗಿ ಬಂದಿರುವ ಧೈರ್ಯ, ಶೌರ್ಯ, ಬಾಲಸಹಜ ಸಾಹಸ ಪ್ರವೃತ್ತಿಯನ್ನು ಮೆರೆಯುತ್ತಾನೆ. ಹೀಗೆ ಲವನ ಕ್ಷಾತ್ರಗುಣ ಪದ್ಯದುದ್ದಕ್ಕೂ ಅರ್ಥಪೂರ್ಣವಾಗಿ ಮೂಡಿಬಂದಿದೆ.